ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣ. ಕೆಲ ಹೊತ್ತಲ್ಲೇ ಪರಪ್ಪನ ಅಗ್ರಹಾರ ಠಾಣೆಗೆ ಕಮಿಷನರ್ ವಿಸಿಟ್. ಅಧಿಕಾರಿಗಳಿಂದ ಮಾಹಿತಿ ಪಡೆದು ತನಿಖೆಗೆ ಸೂಚನೆ. ಒಬ್ಬ ಎಸಿಪಿ, ಇಬ್ಬರು ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ತನಿಖೆ. ಕೋರ್ಟ್ ಅನುಮತಿ ಪಡೆದು ಆರೋಪಿಗಳ ಬೇರೆಡೆ ಶಿಫ್ಟ್ಗೆ ಮನವಿ. ಪೊಲೀಸ್ ಕಮಿಷನರ್ ದಯಾನಂದ್ ಹೇಳಿಕೆ. ಪವಿತ್ರ ಗೌಡ ಭೇಟಿಗೆ ಆಗಮಿಸಿದ ತಾಯಿ ತಮ್ಮ. ಕೆಲ ಹೊತ್ತಲ್ಲೇ ಕಾಟೇರನ ಭೇಟಿಗೆ ವಿಜಯಲಕ್ಷ್ಮಿ ಎಂಟ್ರಿ. ದರ್ಶನ್ಗೆ ರಾಜಾತಿಥ್ಯ ವಿವಾದದ ಮಧ್ಯೆಯೇ ಭೇಟಿ. ಸಿದ್ದುಗೆ ನಿವೇಶನ ನೀಡೋ ತೀರ್ಮಾನ ಸರ್ಕಾರ ಮಾಡಿರಲಿಲ್ಲ. ಮೂಡಾ ಕೂಡ ಯಾವುದೇ ಸಭೆಯಲ್ಲಿ ನಿರ್ಧಾರ ಕೈಗೊಂಡಿರಲಿಲ್ಲ. ಇವತ್ತಲ್ಲ ನಾಳೆ ವಾಪಸ್ ಕೊಡಲೇಬೇಕು ಎಂದ ವಿಜಯೇಂದ್ರ. ಐಡಿಬಿಐ ಬ್ಯಾಂಕ್ನಲ್ಲಿ 6 ಕೋಟಿ ರೂಪಾಯಿ ಅಕ್ರಮ ಹಣ ವರ್ಗಾವಣೆ. ಬಾಗಲಕೋಟೆಗೆ ಎಂಟ್ರಿ ಕೊಟ್ಟ ಸಿಐಡಿ ತಂಡ. 5 ಇಲಾಖೆಗಳಲ್ಲಿ ನಡೆದಿದ್ದ ಹಗರಣಗಳ ತನಿಖೆ.